ನಮಸ್ಕಾರ ವೀಕ್ಷಕರೇ, ಧರಣಿ ಘರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಮನೆ ಮನೆಗೂ ಗಂಗೆ ಎನ್ನುವ ಯೋಜನೆಯಲ್ಲಿ ಬೀದರ್ ದಕ್ಷಿಣ ಕ್ಷೇತ್ರದ ಅಮಲಾಪುರ್ ಗ್ರಾಮದಲ್ಲಿ JJM ಕಾಮಗಾರಿ ನಡೆದಿದೆ. ಈ ಕಾಮಗಾರಿ ಸಂಪೂರ್ಣವಾಗಿ ಕಳಪೆ ಮಟ್ಟದಾಗಿದೆ ಎಂದು ಗ್ರಾಮಸ್ಥರ ದೂರಿನ ಮೇರೆಗೆ ಇಂದು ಗ್ರಾಮಕ್ಕೆ ಆಗಮಿಸಿದ ಥರ್ಡ್ ಫೇಸ್ ಇನ್ಸ್ಪೆಕ್ಷನ್ ಮುಖಾಂತರ ಸ್ಥಳ ಪರಿಶೀಲನೆ ಮಾಡಿ ಆಗಿರುವಂತಹ ಕಾಮಗಾರಿಗಳನ್ನು ವೀಕ್ಷಣೆಯನ್ನು ಮಾಡಿದರು. ತದ ಬಳಿಕ ಮಾತನಾಡಿದಂಥ ಅಧಿಕಾರಿಗಳು, ಒಂದಿಷ್ಟು ಕಾಮಗಾರಿಗಳಿವೆ, ಆ ಕಾಮಗಾರಿಗಳು ಮಾಡಿಸುತ್ತೇವೆ ಎಂದು ಬಂದಂಥ ಅಧಿಕಾರಿಗಳು ಹೇಳಿದರು. ಮತ್ತೊಂದು ಕಡೆ ಗುತ್ತಿಗೆದಾರನ ಮಾತು, ನನ್ನ ಕಾಮಗಾರಿ ಮುಗಿದ 6 ತಿಂಗಳು ಹಸ್ತಾಂತರಕ್ಕಾಗಿ ಅವರ ಹಿಂದೆ ಹಿಂದೆ ಓಡಾಡಿದ್ದೇನೆ. ತದ ಬಳಿಕ ಅವರು ಹಸ್ತಾಂತರ ಮಾಡಿಕೊಂಡು ಇಲ್ಲಿಗೆ 1 ವರ್ಷ ಕಳೆಯಿತು, ಆದರೂ ಮತ್ತೆ ಕಾಮಗಾರಿ ಇದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕಾಮಗಾರಿ ಹಸ್ತಾಂತರದ ಪೂರ್ವದಲ್ಲೇ ಅವರಿಗೆ ಹಲವಾರು ತಂಡಗಳು ಬಂದು ವೀಕ್ಷಣೆ ಮಾಡಿವೆ. ಆ ವೀಕ್ಷಣೆಯಲ್ಲಿ ಎಲ್ಲವೂ ಸರಿಯಾಗಿ ಇತ್ತು, ಅದು ಇದೀಗ ಕೆಟ್ಟು ಹೋಗಿದೆ. ಈಗ ಪಂಚಾಯತ್ ಅಧಿಕಾರಿಗಳು, ಪಂಚಾಯತ್ಗೆ ಸಂಬಂಧಪಟ್ಟವರು ಇದನ್ನು ದುರಸ್ತಿ ಮಾಡಿಕೊಳ್ಬೇಕು. ಆದಾಗ್ಯೂ ಇನ್ನು ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಇದ್ರೂ ನಾನು ಮಾಡಿಕೊಡ್ತೇನೆ ಎಂದು ಗುತ್ತಿಗೆದಾರನ ಮಾತಾಗಿತ್ತು. ಅದೇ ದೂರುದಾರರಾದ ತುಕಾರಾಮ್ ಗೋರೆಯವರ ಮಾತು ಏನಪ್ಪ ಅಂದರೆ, ಗುತ್ತಿಗೆದಾರ ಕೆಲಸ ಮಾಡು ಅಂದರೆ ಹೇಗೆ ಮಾಡ್ತಾರೆ? ಎಲ್ಲ ಅಧಿಕಾರಿಗಳಿಗೆ ದುಡ್ಡು ಹಂಚಿದ ಮೇಲೆ ಮಿಕ್ಕಿದ ದುಡ್ಡಿನಲ್ಲೇ ಕಾಮಗಾರಿ ಮಾಡಿದರೆ ಇದೇ ಗತಿಯಾಗಿರುತ್ತೆ. ಕಾಮಗಾರಿ ಚೆನ್ನಾಗಿ ಆಗಬೇಕಾದ್ರೆ ಹೇಗಾಗುತ್ತೆ? ಎಲ್ಲರೂ ಕಂಡು ಕಂಡವರಿಗೆಲ್ಲ ದುಡ್ಡು ಹಂಚದೆ ಇದ್ದರೆ ಇವರಿಗೆ ಕೆಲಸನೇ ಸಿಗಲ್ಲ. ಅದಕ್ಕಾಗಿ ಈ ರೀತಿ ಕೆಲಸ ಆಗಿದೆ ಅಂತ ದೂರುದಾರ ತುಕಾರಾಮ್ ಗೋರೆಯವರ ಮಾತಾಗಿತ್ತು. ಏನೆಲ್ಲ ಆಗಿದೆ ಅನ್ನೋದು ನೋಡಿ ಬರೋಣ ಬನ್ನಿ.
कितने दिन से लीक हो रहा है?
दिन में तो करम क्या आप
बताए जाते हैं।
नहीं।
ತನಿಖೆ ಮಾಡುತ್ತೆ ಅದು ತನಿಖೆ ಅದ, ಅದು ಬಿ ಇನ್ಕ್ವೈರಿ ಅದ.
ಅಂದ್ರ ಈಗ ಅಷ್ಟ್ ಹಾಕಿ ಅದನ್ನು ಅವ್ರದಾರ ಉಳಿಬೇಕು ಒಂದ್, ನಂದಾರ ಉಳಿಬೇಕು ಒಂದ್. ನಂದು ಬಿ ಕುತ್ತಿಗೆ ಕೊಯ್ಲತ್ತಾರ. ಈಗ ಅಲ್ಲಿ MPP ಹೋಯ್ತಂದ್ರ ಈಗ ನಂದ ನಾನಾರ ಉಳಿತೀನಿ ಮತ್ತು ಅದರ ಮಾಡ್ಕೊಂಡ್ರೆ ಅದರ ಆಯ್ತು.
ಸರ್, ವಾಟರ್ ಸಪ್ಲೈದು ಶಂಕರ್ ಒಂದೇ ದಿನ 18 ಲಕ್ಷ ತಗೊಂಡು ಇವರು ಬರೀ ವಾಟರ್ ಸಪ್ಲೈ ಮೇಂಟೈನ್.
ಕಮ್ ಸೆ ಕಮ್ ಒಂದೊಂದು ಮೆಂಬರ್ಗೆ ಇಲ್ಲ ಅಂದ್ರೆ 10,000 ರೂಪಾಯಿ ಕೊಟ್ಟರು.
ಹೆಚ್ಚು ಕೊಟ್ಟಿರ್ಬೇಕು, 18 18 ಕೊಟ್ಟು.
ಹೆಚ್ಚು ಕೊಟ್ರಪ್ಪ ನಡ್ರಿ, 18 ಬಿ ಇಲ್ಲ ಸುಳ್ಳದ, ಹೆಚ್ಚು ಕೊಟ್ರ ಸುಮ್ಮನೆ ನೋಡಿ.
ಹೆಚ್ಚು ಕೊಟ್ರೆ ಅವ್ರಿಗೆ.
ಹೆಚ್ಚ ಕೊಟ್ರ ನಮ್ಗೆ ಗೊತ್ತದ.
ಓಟ್ ಕೊಟ್ಟರು ಇವತ್ತು ಅವ್ರ ಮೆಂಬರ್ಗಳು ಬರ್ಬೇಕಲ್ಲ ಮತ್ತೆ ಇವ್ರ ಬಳಿ.
ಬರಲ್ಲ, ಅವ್ರು ಯಾಕೆ ಬರ್ತಾರ? तुम्हारा काम था, तुम दिए, हम क्या पूछे? तुम दिए होंगे ಅಂತ ಮಾತಾಡ್ತಾರ ಅವ್ರು.
ಈಗ ನಂದೇನದ, ನಂದು ಯಾಕಂದ್ರ ನಾ ತಂದು ಹಾಕಿನೋ ನಂದು ಇರ್ತದೆ, ನಂದು ಕೆಳಗೆ ಬೆಂಕಿ ಅದ ಮೇನ್, ಅದು ನನಗೆ ಉರಿತದ. ಈಗ ಮಾಡ್ಬೇಕು ಎಲ್ಲಿಂದ ಸ್ಟಾರ್ಟ್ ನೀವು ಹೇಳಿ.
ನಾವು ಹೇಳಲ್ಲ.
ನೋಡ್ರಿ, ಸರ್ವೆ ಮಾಡ್ರಿ.
ಹೆಂಗೆ ಮಾಡೋರಿ ಅಂತ.
ಸರ್ವೆ ಮಾಡ್ರಿ, ನಿಮಗೆ ಎಲ್ಲಿ ಖರಾಬ್ ಕಾಣಿಸ್ತೋ ಅಲ್ಲಿ ಮಾಡ್ರಿ.
ನಿಮ್ಗೆ ತಪ್ಪಿಲ್ಲದ ನಿಮಗೆ ಗೊತ್ತಾಗ
CC ಹಾಕಂದ್ರ ನಾ ಪೂರ ಫರಾರ್ ಆಗ್ಬೇಕು.
ಕೆಲಸ ನೀವು ಹೆಂಗ್ ಮಾಡೋದು ಹಂಗೆ ಮಾಡ್ರಿ. ನಿಮ್ಗೆ ನಾವೇ
ಒಂದ್ ವರ್ಷ ಆದ್ಮೇಲೆ, ಒಂದ್ ವರ್ಷ ಇಲ್ಲ, ಒಂದು ಹ್ಯಾಂಡ್ ಓವರ್ ಆಗಿ ಒಂದ್ ವರ್ಷ ಐತೆ. ಬಟ್ 6 ಮಂತ್ ಬಿಫೋರ್ ನನಗೆ ಕಾಡ್ಸ್ಯಾರ ಹ್ಯಾಂಡ್ ಓವರ್ ತಗೊಳಕ್. 6 ತಿಂಗಳು ಕಾಡ್ಸ್ಯಾರ. ವರ್ಕ್ ಆದ್ಮೇಲೆ 6 ತಿಂಗಳು ಕಾಡ್ಸ್ಯಾರ. 6 ತಿಂಗಳದು ಇದು ಒಂದ್ ವರ್ಷ ಅಂದ್ರೆ 1.5 ಇಯರ್ಸ್ ಐತಿ.
ಯಾಕೆ ಕಾಣಿಸ್ತೀರಿ? ಈಗ ನಿಮ್ಮ ಕೆಲಸ ಬಂದ್ಮೇಲೆ ಹ್ಯಾಂಡ್ ಓವರ್
ಏನ್ರ ಕೂಡ್ರಿ, ಅದು ಎಲ್ಲ ವರ್ಕ್ ಕಂಪ್ಲೀಟ್ ಕೂಡಿ ಅಂತ ನಂದು.
ಯಾರ್ದು? ಯಾರು ವಿಡಿಯೋ?
ಇವತ್ತು ಎಲ್ಲರದೇ ಈಗ ಅಂತ ಸಣ್ಣ ಪುಟ್ಟ ಆಗಿರ್ತದ.
ಇಲ್ಲ, ಅದು ಮಾಡ್ರಿ. ಬಟ್ ನಾವು ಅಂಬೋದೇನ ಕೆಲಸ ಈಗ ನಾವು ನಿಮಗೆ ಎಲ್ಲಿ ಇದು ಅನ್ಸದ ಅಲ್ಲಿ ಮಾಡ್ರಿ, ಕೆಲಸ ಮಾಡ್ರಿ. ನಾವು ಕೆಲಸ ಮಾಡ್ರಿ ಅಷ್ಟೇ. ನಮ್ಮ ಊರಿಗೆ ನಮ್ಮ ಮಂದಿಗೆ ಏನದ ನಾವು
25% ಅಂದ್ರೆ
30% ಅದ, 25, 35 ಮ್ಯಾಲ.
ಅಂತಂದ್ರೆ ಎಷ್ಟು ಬಂದದ 2.56ದಾಗ?
ಏನು 1.5 ಕೋಟಿ ತನಕ ಬಂದದ.
1.5 ಕೋಟಿ.
1.5 ಕೋಟಿ, 1.8 ಏನೋ ಬಂದದ.
ಅಂದ್ರೆ ಇನ್ನೂ ಒಂದು
ಮನೆಯಲ್ಲಿ ಮುರಿದಿದೆ, ಏನಾಗಿದೆ ಅಂತಕ್ಕಂಥದ್ದು, ಮನೆಗಳಿಗೆ ನೀರು ಬರ್ತಾ ಇದೆಯಾ ಇಲ್ಲ ಅಂತಕ್ಕಂಥದ್ದು ಈಗಾಗಲೇ ಗೃಹಸ್ಥರು ಹೇಳ್ತಾ ಇದ್ದಾರೆ. ಇದನ್ನು ಹೊಣೆ ಹೊತ್ತು ಸಂಪೂರ್ಣವಾಗಿ 2 ಕೋಟಿ 74 ಲಕ್ಷದ ಚಿಲ್ಲರೆ ಅಮೌಂಟ್ ಏನಿದೆ ಇದು ಅನುದಾನ. ಈ ಅನುದಾನ ಯಾರ ಅಪ್ಪಂದಲ್ಲ, ಈ ರಾಜ್ಯದ ಸಾರ್ವಜನಿಕರು ಕಟ್ತಕ್ಕಂಥ ತೆರಿಗೆ ಹಣ ಇದು. ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನ ಅಪ್ಪನ ಆಸ್ತಿ ಅಲ್ಲ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಪ್ಪನ ಆಸ್ತಿ ಅಲ್ಲ ಇದು. ಈ ಹಣ ಸಾರ್ವಜನಿಕರ ಆಸ್ತಿ ಇದು, ಸಾರ್ವಜನಿಕರು ಕಟ್ತಕ್ಕಂಥ ತೆರಿಗೆ ಇದು. ಈ ತೆರಿಗೆ ಹಣ ಸಂಪೂರ್ಣವಾಗಿ ಕೊಳ್ಳೆ ಹೊಡಿತಕ್ಕಂಥ, ಲೂಟಿ ಹೊಡಿತಕ್ಕಂಥ ಕೆಲಸ ಇಲ್ಲಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಮತ್ತು ಏನು ಜನಪ್ರತಿನಿಧಿಗಳದಾರ. ಈ ಗುತ್ತೇದಾರಗಳು ಸಂಪೂರ್ಣ ನೋಡ್ತಾ ಇರ್ಬೋದು, ಬೇರೆ ಬೇರೆ ಕಡೆ ಎಲ್ಲ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ಯಾಕ? ಅವ್ರಿಗೆ ಪ್ರೆಷರ್ ಇದೆ. ಜನಪ್ರತಿನಿಧಿಗಳಿಗೆ ಪರ್ಸೆಂಟೇಜ್ ಕೊಡ್ಬೇಕು, ಸಂಬಂಧಪಟ್ಟ ಇಂಜಿನಿಯರ್ಗಳಿಗೆ ಪರ್ಸೆಂಟೇಜ್ ಕೊಡ್ಬೇಕು, MLAಗಳಿಗೆ ಪರ್ಸೆಂಟೇಜ್ ಕೊಡ್ಬೇಕು. ಎಲ್ಲಿಂದ ಕೊಡಬೇಕು? ಅಷ್ಟೆಲ್ಲ ಪರ್ಸೆಂಟೇಜ್ ಕೊಟ್ಟ ಕಾಮಗಾರಿ ಸರಿಯಾಗಿ ಆಗ್ಬೇಕಂದ್ರೆ ಎಲ್ಲ ಆಗ್ತದೆ ಸ್ವಾಮಿ? ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಆದ ಕಾರಣಕ್ಕೆ ಈ ಕಾಮಗಾರಿ ಎಲ್ಲ ಚಾಲ್ತಿಯಲ್ಲಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು, ಯಾಕಂತಂದ್ರೆ ಅವ್ರಿಗೆ ಏನು ಮುಟ್ಬೇಕಿತ್ತೋ ಮುಟ್ಟಿದೆ ಅಲ್ಲ, ಅದಕ್ಕೆ ಅವ್ರು ಚಾಲ್ತಿ ಇದೆ ಅಂತ ಹೇಳ್ಬೇಕಾಗ್ತದ ಅವ್ರು. ಹಂಗಾಗಿ ಇದನ್ನ ಈ ರಾಜ್ಯದಲ್ಲಿ ನಿಲ್ಬೇಕಾಯ್ತು ಅಂತಂದ್ರ ಈ ಭ್ರಷ್ಟಾಚಾರ.
ನಾವು ಈಗ ಅವ್ರು ಹೇಳ್ತಾರಲ್ಲ, ನಾವು ಭೀ ನಮ್ಮಲ್ಲಿ ಭೀ ಅವ್ರು ನಮ್ಮ ಸರಿ ತಿರುಗಿಂದ ವಿಡಿಯೋ ಇರ್ತಾರಲ್ಲ.
ಸರ್, ತಿರುಗಿರೋದಲ್ಲ ಸರ್, ಜನರು ಹೇಳ್ತಾ ಇದ್ದಾರೆ ನಮ್ಮ ಮನೆಗೆ ನೀರೇ ಬಂದಿಲ್ಲ, ಇದು ಕೂಡ್ಸ್ ಹೋಗಿದ್ದಾರೆ, ಅದಕ್ಕೆ ತೂಟಿನೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ನಾನು ಅದೇ ಹೇಳ್ತೀನಿ ಸರ್, ಈಗ ಒಂದು ವರ್ಷ ಆಯಿತು ಮೇಂಟೈನ್ ಮಾಡಿ, ಮೇಂಟೈನ್ ಅವ್ರ ಪೀರಿಯಡ್ ಇರ್ತದೆ. ಆದರೆ ಏನು ಭೀ ಡಿಫೆಕ್ಟ್ ಇರ್ತಾವಲ್ಲ, ಅವ್ರು ನಮ್ಗೆ ಹೇಳಬೇಕು, ನಾವು ಮಾಡಿಕೊಡ್ಬೇಕಾಯ್ತು ಸರ್. ಎಲ್ಲ ಬರಲ್ಲ, ಎಲ್ಲರೂ ದುರಸ್ತಿ ಇರ್ತಾವೆ ರೀ, ಮೇಂಟೆನೆನ್ಸ್ ಮಾಡ್ಬೇಕಾಯ್ತದ. ಅದು ನಾವು ಪೂರ್ಣ ಮಾಡೀವಿ ರೀ, ಪೂರ್ಣ ಮಾಡೀವಿ. ಬಟ್ ಇದು ಏನಿರ್ತದೆ, ದೊಡ್ಡ ಸ್ಕೀಮ್ ಇರ್ತದೆ, ಒಂದು ದೊಡ್ಡ ರೇಲ್ ಓಡಿಸಿನಂಗೆ ಇರ್ತದೆ. ಅದು ಕಂಪಲ್ಸರಿ ಏನು ಮೇಂಟೈನ್, ರೇಲ್ ಹೆಂಗೆ ಮೇಂಟೈನ್ ಮಾಡ್ತೀವಿ ಹಂಗೆ ಮಾಡ್ಕೋತಿರ್ಬೇಕಾಗ್ತದೆ. ಒಂದು ವರ್ಷ ನಮ್ಮ ಪೀರಿಯಡ್ ಇರ್ತದೆ, ಆ ಪೀರಿಯಡ್ ಒಳಗೆ ಬರ್ತದೆ, ಅದು ಏನದ ನಾವು ಮಾಡ್ತೀವಿ.
ಕಾಮಗಾರಿ ಕಂಪ್ಲೀಟ್ ಆಗಿ ಎಲ್ಲವೂ ಓಕೆ ಇದೆ ಅಂತೇಳಿ ನೀವು ಹಸ್ತಾಂತರ ಮಾಡಿದ್ದೀರಿ.
ಮಾಡಿದೀವಿ.
ಯಾಕಂದ್ರೆ ಇಲ್ಲಿ ಯಾವುದೇ ರೀತಿ ಸೌಲಭ್ಯನೇ ಇಲ್ಲ.
ಇಲ್ಲ, ಸೌಲಭ್ಯ ಇಲ್ಲ. ಈಗ ನೋಡ್ರಿ, ನಾವು ಏನು
ಜನರು ಹೇಳ್ತಾ ಇದ್ದಾರೆ ಅಧಿಕಾರಿಗಳನ್ನ ಕಟ್ಕೊಂಡು ಕಾಣ್ತಿ ಹೇಳ್ತಾ ಇದ್ದಾರೆ, ಇಲ್ಲಿ 6 ತಿಂಗಳ ನೀರು ಉಣಿಸಿದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ನಾವೆಲ್ಲ ಅಧಿಕಾರಿಗಳು ನಾವು
ನೀರು ಇವ್ರು ಉಣ್ಸ್ಯಾರ ಅಂತ ಬಟ್ ಇವ್ರು ಹೇಳ್ತಾರೋ ಸಂಪೂರ್ಣ ಸುಳ್ಳಿದೆ. ನಾವು ಇದೇ ಊರ್ದವರು ಸ್ವತಃ ನಮ್ಮ ಮನೆ ಮೇಲೆ ಏನಪ್ಪ ಅಂದ್ರೆ 5 ನಳ್ಳಗಳಿದೆ. 5 ನಳಿಗೆ ಇವ್ರು ಒಟ್ಟು ಬಂದು ಭೇಟಿಯಾಗಿಲ್ಲ. ಈಗ ಇವ್ರು ತನಿಖೆಗೆ ಬರಬೇಕಾದ್ರೆ ಇದಕ್ಕೆ ಭೀ ಕಾರಣಭೂತರು ನಾವೇ ಇದ್ದೆವು. ಇದು ಕಂಪ್ಲೇಂಟ್ ಕೊಟ್ಟು ಸುಮಾರು ಏನಪ್ಪ ಅಂದ್ರೆ 1.5 ತಿಂಗಳಾಯಿತು. ನಮಗೇನಪ್ಪ ಅಂದ್ರೆ ಅಧಿಕಾರಿಗಳು ಹಾರಿಕೆ ಉತ್ತರ ಕೊಡೋದ್ರಿಂದ ನಿನ್ನ ಖುದ್ದ ನಾನೇ ಹೋಗಿ CS ಅವ್ರಿಗೆ ಭೇಟಿ ಆದ ಕೂಡಲೇ ಅವ್ರೇನಪ್ಪ ಅಂದ್ರೆ ಫೋನ್ ಮಾಡಿ ಮೇಲಧಿಕಾರಿ ಅವರು ಸಂಬಂಧಪಟ್ಟ ಅಧಿಕಾರಿಗೆ ಫೋನ್ ಮಾಡಿ ನಾಳೆ ನಾವು ಇದು ಎನ್ಕ್ವೈರಿ ಕಳಿಸ್ತೇವೆ ಅಂತೇಳಿ ಇದು ಕಳಿಸಿದ್ರೆ ಇವತ್ತು ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ನಡೀತಾ ಇದೆ. ಇವ್ರು ನೋಡಿದ ಪ್ರಕಾರ ಅಧಿಕಾರಿಗಳೇ ಸ್ವತಃ ಹೇಳ್ತಾ ಇದ್ದಾರೆ, ಇವತ್ತು ಏನು ಇನ್ಸ್ಪೆಕ್ಷನ್ ಬಂದಾರ ಅವರೇ ಖುದ್ದು ಹೇಳ್ತಾ ಇದ್ದಾರೆ ಇದು ಕಾಮಗಾರಿ ಸಂಪೂರ್ಣ ಏನಪ್ಪ ಅಂದ್ರೆ ಕರೆಕ್ಟ್ ಆಗಿಲ್ಲ, ಇದ್ರ ಬಗ್ಗೆ ನಾವು ಏನು ವರದಿ ಕೊಡ್ತೇವೆ ಕೊಡ್ತೇವೆ ಅಂತ ಹೇಳ್ತಿದ್ದಾರೆ. ಆದರೆ ಈಗ ಜೈ ಸಾಬ್ರು ಹೇಳೋದೇನಪ್ಪ ಅಂದ್ರೆ ಅವ್ರೇನೋ ಅವರು ಕಾಂಟ್ರಾಕ್ಟರ್ಗೆ ಬಚಾಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ, ಬಟ್ ಅದು ಆಗ್ಲಕ್ಕೆ ಸಾಧ್ಯ ಇಲ್ಲ. ನಾವು ಹೇಳ್ತಿದ್ದೆವು ಗುತ್ತೇದಾರ ನೆಗ್ಲಿಜೆನ್ಸಿ ಮತ್ತು PDO, ಇಲ್ಲಿಂದ PDO ಏನಪ್ಪ ಅಂದ್ರೆ ಕಾಮಗಾರಿ ಹ್ಯಾಂಡ್ ಓವರ್ ಏನು ಮಾಡ್ಕೊಂಡಾರ ಅವ್ರು ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದು ತಪ್ಪದ.
ಸರ್, ಈ JJM ಕಾಮಗಾರಿ ಆಗಿ ಎಷ್ಟು ವರ್ಷ ಆಯಿತು ಸರ್?
ಅದೇ ಕಾಮಗಾರಿ ನಾವು ಪೂರ್ಣಗೊಳಿಸಿ ಡಿಸೆಂಬರ್ 8ನೇ ತಾರೀಕಿಗೆ, ಡಿಸೆಂಬರ್ 8, 2023ಕ್ಕೆ ನಾವು ಗ್ರಾಮ ನೀರು ಮತ್ತು ನೈರ್ಮಲ್ಯ ಸಮಿತಿ ಅಂತ ಇರ್ತದೆ, ಅದಕ್ಕೆ ನಾವು ಹಸ್ತಾಂತರ ಮಾಡಿದೆವು. ಆದರೆ ಅದು ಮಾಡಬಾರ್ದು ಏನಂದ್ರೆ ಒಂದು ವರ್ಷ ಏನಂದ್ರೆ ಗುತ್ತಿಗೆದಾರನ ನಿರ್ವಹಣೆ ಮಾಡಬೇಕು. ಈಗ ಅವರು ಡಿಸೆಂಬರ್, ಈಗ ಮೊನ್ನೆ 8ನೇ ತಾರೀಕು ಅವರು ಡಿಸೆಂಬರ್ ಅವಧಿ ಮುಗ್ದದ. ಅಂದ್ರೂ ಅವರು ನಿರ್ವಹಣೆ ಅವಧಿಯಲ್ಲಿ ಲೋಪಗಳು ಕಂಡು ಬಂದವು, ಲೋಪದೋಷಗಳು ಅವೆಲ್ಲ ಅವರಿಗೆ ಈಗ ಅವರು ಸರಿಪಡಿಸ್ತಾ ಅಂತ ಹೇಳಿದ್ದಾರೆ, ಅವೆಲ್ಲ ಸರಿಪಡಿಸ್ಬಿಡ್ತಾರೆ.
ಸರಿ, ಅಮಲಾಪುರದಲ್ಲಿ ಟೋಟಲ್ FSTC ಬಂದ್ಬಿಟ್ಟು 1270 ಇದೆ ಸರ್. ಈಗ ನಾವು ಸದ್ಯಕ್ಕೆ ನೋಡಿದ್ದು ಒಂದು ಮೇ ಬಿ 100 ತನಕ ನೋಡಿದ್ದೀವಿ ಸರ್ ಅಷ್ಟೇ. ಆ 100ರಲ್ಲಿ ಕೆಲವೊಂದು ಜನರಿಗೆ ಕೇಳಿದೆವು ಸರ್, ನಾವು ಮನೆಯವರಿಗೆ ನೀರು ಬರ್ತಾವ ಇಲ್ಲ, ಕೆಲವೊಂದು ಜನ ಬರ್ತಾವ ಅಂತ ಹೇಳಿದ್ರು, ಆಲ್ಮೋಸ್ಟ್ ಅಲ್ಲಿ ಹೆಚ್ಚಿಗೆ ಜನ ನೀರು ಬರಲ್ಲ ಅಂತಲೇ ಹೇಳಿದ್ರು ಸರ್. ಅದಕ್ಕೆ ನಮಗೆ ನಾವು ನೋಡಿಲ್ಲ ಸರ್ ಕಣ್ಣಲ್ಲಿ ನೀರು ಅಂತ ಹೇಳಿದ್ರು ಸರ್. ಯಾಕಂದ್ರೆ JJM FSTCನಿಂದ ಬರ್ತಾ ಇದ್ದಾವ ಅಂತ ಹೇಳಿದ್ರು ಸರ್ ಅವರು. ಅದಕ್ಕೆ ಈಗ ನಾವು ಕಣ್ಣಿನ ನೋಡಿಲ್ಲ ಸರ್ ಅದು. ಅದಕ್ಕೇನು ಮಾಡ್ದೆ ಸರ್, ನಾವು OST ಎಲ್ಲ ಫಿಲಪ್ ಮಾಡಿ ನಾವು ಇನ್ನೊಂದು ಸಲ ಬರ್ತೇವೆ ಸರ್. ಈ ಊರಿಗೆ ಬಂದು ಯಾವ ನಳಕ್ಕೆ ನೀರು ಬರ್ತಾ ಇದ್ದಾವೆ, ಯಾವ ನಳಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ ಎಲ್ಲ ಚೆಕ್ ಮಾಡಿ ವರದಿ.
ಸರ್, ಎಷ್ಟು ಗಂಟೆಗೆ ಬರ್ತಾರೆ ಸರ್ JJM? ಬೆಳಗ್ಗೆನಾ, ಸಾಯಂಕಾಲನ, 24x7?
ಇಲ್ಲ, ಅವರು ಬೆಳಗ್ಗೆ ಒಂದು ಸಲ ಅಂತ ಹೇಳ್ತಾರೆ ಸರ್, ಈ ವಾಟರ್ ಮ್ಯಾನ್ ಅವರು ಸಾಯಂಕಾಲ ಒಂದು ಬಿಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್. ಅದಕ್ಕೆ ನಮ್ಗೇನು ಸರ್, ನಮಗೆ ರಿಪೋರ್ಟ್ ಕೊಡು ಅಂತೇಳಿ ಕಳ್ಸಿದ್ದಾರೆ ಸರ್ ಇಲ್ಲಿ. ಅದಕ್ಕೆ ನಾವು ಅದು ಎಲ್ಲ FSTC check ಮಾಡಿ ನಾವು ರಿಪೋರ್ಟ್ ಕೊಡಬೇಕಾಗುತ್ತೆ ಸರ್. ಅದಕ್ಕೆ ನಾವೆಲ್ಲ ಚೆಕ್ ಮಾಡಿ ರಿಪೋರ್ಟ್ ಕೊಡ್ತೇವೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.